ನಮಗೆ ಚಿದಾನಂದ ಸಾಹೇಬರು ನೀವೇ ಸರ್.
ನಾವು ಸಪೋರ್ಟ್ ಮಾಡ್ತೇವೆ, ನೀವು ಖಾಲಿ ಮಾಡ್ಬೇಡಿ.
ಸರ್, ನಮ್ಗೆ ಯಾವುದೇ ಕಾರಣಕ್ಕೂ ಇದು ಮಾಡಿಲ್ಲ ಸರ್. ನಾನು ಹ್ಯಾಂಡಿಕ್ಯಾಪ್ಟ್ ಸರ್.
ಇರ್ಲಿ ಬಾ, ಹಂಗ್ ಮಾಡ್ಬಾರ್ದು, ಹಂಗ್ ಮಾಡ್ಬಾರ್ದು, ಹಂಗ್ ಮಾಡ್ಬಾರ್ದು, ಹಂಗ್ ಮಾಡ್ಬಾರ್ದು.
ಈಗ ಬರಮ್ಮ, ಹಂಗೆಲ್ಲ ಮಾಡ್ಬಿಟ್ಟು ಬರ್ರಿ ಇಲ್ಲಿ. ಬರ್ರಮ್ಮ.
ಏ ಗಿರಿಧರಣ್ಣ, ನೀವು ಚಿಕ್ಕಣ್ಣ ನಿಂತ್ಕೊಳ್ಳಿ.
ತಮ್ಮ ಕಡೆಯಿಂದ ಒಂದು ಲೆಟರ್ ಹೋಗ್ಲಿ ಸರ್,
ಒಂದ್ ಲೆಟರ್ ಹಾಕ್, ನಾನೊಂದು ಲೆಟರ್ ಹಾಕ್ತೇನೆ, ನನಗೊಂದು ಕಾಪಿ ಕೊಡು, ಒಂದು ಕಾಪಿ ತಗೋ, ಪ್ರಿಂಟ್ ಕೊಟ್ಟು ಜತೇಂದ್ರದ ಕಾಪಿನೇ ತಗೊಂಡು
ಒಂದು ಕಾಪಿ ಕೊಡಿ.
ಮತ್ತೆ ಅದೊಂದು ಅದಾವಲ್ಲ
ಸಾಕು. ನಿಮ್ಮ ಹತ್ರ ಅದಾವೆಲ್ಲ ಹೆಚ್ಚಿಗೆ, ಅದನ್ನ ಹಚ್ಚೆ ಬರ್ದ್ಬಿಟ್ಟು ನಾನು ನಾಳೆಗೆ ಬರ್ತೇನೆ.
ಹಾಂ, ಇದಾವೆ ಇದಾವೆ ಸರ್. ಇದು ಐತೇನಪ್ಪ ಇನ್ನೂ ಜೆರಾಕ್ಸ್
ಉಳಿದು ಬೇಡ, ಸಾಕಷ್ಟೇ.
ಒಂದು ವಾರದ ದಿವಸ ನನಗೆ ಮಾಹಿತಿ ಬಂತು, ಇಬ್ರು ಮೂರು ಜನ ರೈತರು ವಿಷ ಕುಡಿದಿದ್ದಾರೆ, ಆಸ್ಪತ್ರೆಯಲ್ಲಿದ್ದಾರೆ ಅಂತ. ನಾನು ಒಬ್ಬ ಜನಪ್ರತಿನಿಧಿಯಾಗಿ ನನ್ನ ಕನ್ಸರ್ನ್ ಇತ್ತು, ನನಗೆ ಬೇರೆ ಏನು ಗೊತ್ತಿಲ್ಲ, ಯಾವ ಜಮೀನವರು ಅಂತನೂ ನನಗೆ ಗೊತ್ತಿಲ್ಲ. ನಾನು ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆಗೆ ಹೋದ್ರೆ ಸೆಕೆಂಡ್ ಸ್ಯಾಟರ್ಡೆ ಅನ್ನೋ ಕಾರಣಕ್ಕಾಗಿ ಅಲ್ಲಿ ವೈದ್ಯರು ಇರಲಿಲ್ಲ, ಯಾರು ಫಿಸಿಷಿಯನ್ ಇರ್ಬೇಕಾಗಿತ್ತು ಅವ್ರು ಇರಲಿಲ್ಲ. ನಾನು ಸ್ವಲ್ಪ ಗಲಾಟೆ ಮಾಡಿ ಯಾರು ನೋಡ್ಬೇಕು, ಅವ್ರ ಪ್ರಾಣ ಹೋದ್ಮೇಲೆ ತಾಲೂಕು ಕೇಂದ್ರದ ಒಂದು ಆಸ್ಪತ್ರೆಯಲ್ಲಿ ವಿಷ ಕುಡಿದ್ರೆ ಟ್ರೀಟ್ಮೆಂಟ್ ಕೊಡಕ್ಕೊಂದು ಪರಿಸ್ಥಿತಿ ಇಲ್ದೇ ಇರೋ ಪರಿಸ್ಥಿತಿ ಇದೆ ಅನ್ನೋದು ಇವೆಲ್ಲ ಇದೆ. ಅಷ್ಟು ಮಾತ್ರ ನಮ್ಮ ಉದ್ದೇಶ ಆಗಿತ್ತೆ ಬಿಟ್ರೆ ಇದು ಅವ್ರು ಏನು ಎತ್ತ, ಅವ್ರು ಕಳೆದ ಒಂದು 20 ದಿನ ತಿಂಗಳಿಂದನೂ ನನ್ನ ಹತ್ರ ಬರ್ತಾ ಇದ್ರು. ನಾನು ಹೇಳ್ದೆ, ಅವ್ರು ನನ್ನ ಹತ್ರ ಬರ್ತಾ ಇದ್ರು, ಹಿಂಗಿದೆ ಸ್ವಾಮಿ ನೀವೇನಾರ ಮಾಡಿ ಅಂತ. ಈಗ ಅಧಿಕಾರದಲ್ಲಿರೋ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಶಾಸಕರಿದ್ದಾರೆ, ಅವ್ರೇನಾದ್ರೂ ಪರಿಹಾರ ಕೊಡ್ಬೋದು ಬಿಟ್ರೆ ನಿಮ್ಗೆ ನಾನೇನು ಕೊಡೋದಕ್ಕಾಗಲ್ಲ ಅನ್ನೋ ಮಾತನ್ನ ಅವ್ರಿಗೆ ಹೇಳಿದ್ದಷ್ಟೇ. ಇದರಿಂದ ಯಾವ ರಾಜಕಾರಣನೂ ಇಲ್ಲ, ಮಾನವೀಯತೆಯ ಸ್ಪಂದನೆ ಅಷ್ಟೇ.
ಇದ್ರಲ್ಲಿ ರಾಜಕಾರಣ ಏನ್ ಬಂತು?
ಅದರ ಜೊತೆಗೆ ನಾವು ಹೇಳೋದಿಷ್ಟೇ, ಈಗ ನಮ್ ಕರ್ತವ್ಯ ಇದೆ, ನಾವು ಪ್ರತಿಪಕ್ಷದವರಾಗಿ ಅಲ್ಲ ಸರ್, ಈಗ ಪ್ರತಿಪಕ್ಷದವರಾಗಿ ನಮ್ ಕರ್ತವ್ಯ ಇದೆ.
ಇಂಥ ಜನರಿಂದ ಏನ್ ರಾಜಕಾರಣ ಜನನೇ ಅಲ್ವಾ ಓಟ್ ಹಾಕೋದು?
ಸರ್ಕಾರ ಏನ್ ಮಾಡಿದ್ರೆ ಅದ್ ನೋಡ್ಕೊಂಡು ನಾವು ದೌರ್ಜನ್ಯಗಳು ಸುಮ್ಮನೆ ಇರಕ್ಕಾಗಲ್ಲ. ನಾವು ಪ್ರತಿಪಕ್ಷದವ್ರು, ನಾವ್ ಯಾರು ದಾರಿ ಬೀರಿಲಿ ಓಡಾಡೋರಲ್ಲ. ನಾವು ಪ್ರತಿಪಕ್ಷದವರಾಗಿ ಸಂಸದರಿದ್ದಾರೆ, ನಾನಿದ್ದೀನಿ, ಈ ತರದ್ ನಮ್ ಗಮನಕ್ಕೆ ಬಂದಾಗ, ಗಮನಕ್ಕೆ ಬಂದು ಸುಮ್ಮನಿದ್ರೆ ಕಷ್ಟ, ಬರ್ಲಿಲ್ಲ ಅಂದ್ರೆ ಬೇರೆ. ಗಮನಕ್ಕೆ ಬಂದಾಗ ನಾವು ಸ್ಪಂದನೆ ಮಾಡ್ಬೇಕಲ್ಲ. ಆ ಸ್ಪಂದನೆಗೋಸ್ಕರ ಹೋಗಿ ಅವ್ರು ಹೇಗಿದ್ದೀರಿ ಅಂತ ವಿಚಾರಿಸಿ ಅವ್ರಿಗೊಂದು ಆಂಬುಲೆನ್ಸ್ ಕೊಡೋಕು ಗತಿ ಇರ್ಲಿಲ್ಲ. ಅವ್ರನ್ನ ಆಂಬುಲೆನ್ಸ್ಗೆ ಹಾಕಿ ನಾವು ವಾಪಸ್ ಅವ್ರನ್ನ ಆಸ್ಪತ್ರೆಗೆ ಕಳಿಸಿ ಈಚೆಗೆ ಬಂದಿದ್ ಬಿಟ್ರೆ ಅದರಿಂದ ಬೇರೆ ಯಾವುದೇ ರೀತಿಯ ರಾಜಕೀಯ ಮಾಡುವಂತ ಮಹತ್ವಾಕಾಂಕ್ಷೆ ಆಗ್ಲಿ ಇನ್ನೊಂದು ಮತ್ತೊಂದು ಎಂಥದ್ದು ಇಲ್ಲ.
ಅವಶ್ಯಕತೆ ಇದೆ.
ಪಾಪ ಅವ್ರ ಅಮಾಯಕರಿದ್ದಾರೆ, ಹಾಗಾಗಿ ಅವ್ರಿಗೆ ನ್ಯಾಯ ಕೊಡಿ ಅನ್ನೋದಷ್ಟೇ. ನಾವು ಅವ್ರನ್ನ ನೀವು ಇದು ಯಾವ ಕಾರಣಕ್ಕಾಗಿ ನೀವು ಬಳಸ್ಕೋತಿದ್ದೀರಿ, ನಾವು ಇನ್ನೂ ಒಂದು, ನಾನೇ ಸ್ವಯಂ ಸದನದಲ್ಲಿ ಈ ಪ್ರಶ್ನೆ ಕೇಳಿದೀನಿ, ಶಿರಾದಿಂದ ಬಡವರ ಸೈಟ್ ಯಾವಾಗ ಕೊಡ್ತೀರಾ ಅನ್ನೋದನ್ನ. ಹೌದು, ಬಡವರ ಸೈಟನ್ನು ಕೊಡ್ಬೇಕು, ಹಂಗಂತ ಈಗ ಹಾಲಿ ಇರುವಂತ ಇವ್ರನ್ನ ಒಕ್ಕಲೆಬ್ಬಿಸಿ ಕೊಡೋದಲ್ಲ. ಅವ್ರು ಬೇರೆ ಕಡೆ ಜಮೀನ್ ಕೊಡ್ತೀರಾ, ಆಯ್ತು ಕೊಡಿ. ಒಂದ್ ವೇಳೆ ಆ ತರದ ಒಪ್ಕೊಂಡ್ರೆ ಅವರು ಬೇರೆ ಕಡೆ ಜಮೀನ್ ಕೊಡಿ. ಅದು ಬಿಟ್ಬಿಟ್ಟು ನೀವು ಅವ್ರನ್ನ ನೀವೇ ನೋಡ್ಕೊಂಡ್ ಬಂದಿ ಅಂದ್ರೆ ಅವ್ರು ಎಲ್ಲೋಗಿ ನೋಡ್ಕೊಂಡ್ ಬರ್ತಾರೆ ಜಮೀನ್ನ?
ನಾನು ವಿನಂತಿ ಮಾಡೋದಿಷ್ಟೇ, ಶಾಸಕರಿಗಾಗ್ಲಿ ನಮ್ಮ ಸಂಸದರು ಹೇಳ್ದಂಗೆ ಹಿರಿಯರಿದ್ದಾರೆ, ನಾನು ಹೇಳೋದು ಇಷ್ಟೇ, ಅವರು ನಿರ್ಗತಿಕರಿದ್ದಾರೆ, ಬಡವರಿದ್ದಾರೆ, ಅಮಾಯಕರಿದ್ದಾರೆ, ಅವ್ರನ್ನ ಯಾವುದೇ ಕಾರಣಕ್ಕೂ ದಯವಿಟ್ಟು ಒಕ್ಕಲೆಬ್ಬಿಸಬೇಡಿ. ಅವ್ರಿಗೆ ಸರಿಯಾದ ಮಾರ್ಗದಲ್ಲಿ ಬೇರೆ ಅವಕಾಶ ಮಾಡಿಕೊಟ್ಟು ಖಂಡಿತ ಮಾಡಿ, ಅದಕ್ಕೊಂದು ಅರ್ಥ ಇರುತ್ತೆ. ಅದು ಬಿಟ್ಟು ಏಕಾಏಕಿ ಪೊಲೀಸ್ ದೌರ್ಜನ್ಯ ಬೇಡ ಅನ್ನೋದಷ್ಟೇ ನಮ್ಮ ವಿನಂತಿ ಇದೆ. ಅದಕ್ಕಷ್ಟೇ ನಾವು ಸ್ಪಂದನೆ ಕೊಟ್ಟಿದ್ದೀವಿ. ನಮ್ಮ ಕರ್ತವ್ಯ ಇದು, ಪ್ರತಿಪಕ್ಷದವರಾಗ ನಮ್ಮ ಕರ್ತವ್ಯ.
ಜಯಚಂದ್ರ ಅವರ ಅಭಿವೃದ್ಧಿ ಕೆಲಸಗಳಿಗೆ ನೀವು ಅಡ್ಡಗಾಲ್ ಹಾಕಿದ್ರ, ಅವ್ರ ರಾಷ್ಟ್ರೀಯ ಸಮಿತಿಯಲ್ಲಿ ಹೇಳ್ತಾರೆ.
ಅಲ್ಲ, ಈಗ <laughs> ಆಶಯ ಅಭಿವೃದ್ಧಿ ಕೆಲಸಗಳಂದ್ರೆ ನಾನು ಹೇಳ್ತಾ ಇರೋದು ಇಷ್ಟೇ.
ಈ ಉಳ್ದದ್ದು ವಿಷಯ ಮಿಸ್ ಮಾಡೋದು ಬೇಡ.
ಅವ್ರ ಆಶಯ ಸಮಿತಿ ಅವ್ರು ಏನ್ ಮಾತಾಡಿದ್ದಾರೆ, ನಾನು ಅಲ್ಲಿ ಆಸ್ಪತ್ರೆಗೆ ಹೋಗ್ಬಾರ್ದಾಗಿತ್ತು ಅಂತ.
ಅವರು ಸರ್ ಅವತ್ತು ಅನುಕಂಪದಿಂದ ಹಾಸ್ಪಿಟ್ಲಿಗೆ ಬಂದವ್ರೆ ಸರ್.
ಬಡವ್ರ ಬಗ್ಗೆ ಹಂಗಾರೆ ದಿಕ್ಕೇನಿಲ್ವಾ ಸರ್ ಹಂಗಾರೆ?
ಅವತ್ತು ಅವರು ರಾಜಕೀಯವಾಗಿ
ನಾನು ಆಸ್ಪತ್ರೆಗೆ ಹೋಗ್ಬಾರ್ದಾಗಿತ್ತ? ಖಂಡಿತ ನನ್ನ ಅವತ್ತಿನ ದಿನದ ಹೇಳಿಕೆಯಲ್ಲಿ ನಾನು ಇದೇ ಮಾತು ಹೇಳಿದ್ದೀನಿ, ಇವ್ರಿಗೆ ಬೇರೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡಿ, ದಯವಿಟ್ಟು ನೀವು ಮಾಡಿ, ಬಡವರು ಸೈಟ್ ಕೊಡಿ.
ಸರ್, ಅವತ್ತು ಚಿದಾನಂದ್ ಸರ್ ಏನಾನ ಬರ್ಲಿಲ್ಲ ಅಂದಿದ್ರೆ ಅವರು ಇಮಿಡಿಯೇಟ್ಲಿ ಇವತ್ತು
ಅವತ್ತು ಸರ್, ಅವತ್ತು ತೊಂದರೆ ಆಗಿರೋದು.
ಸರ್,
ಅವತ್ತು ತುಂಬಾ
ಮಣ್ಣಾಕಿ ಮುಚ್ಚಬೇಕಾಯ್ತು ನಾವು.
3 ಅವರ್ ಡಾಕ್ಟರ್ ಹಾಸ್ಪಿಟ್ಲ್ಗಳಾಗ ಡಾಕ್ಟರ್ ಒಬ್ರು ಇಲ್ಲ.
ಡಾಕ್ಟರ್
ಅವರು ಚಿದಾನಂದ್ ಸರ್
ಈಗ ಹಂಗಾದ್ರೆ ಬಡವ್ರ
ಇರೋದ್ರಿಂದ ನಾವು ಹೇಳ್ತಾ
ಇವತ್ತು ಬಂದು ಬಡವ್ರ
ಪರ ಯಾರು ಬಂದ್
ಇದ್ದೀವಿ.
ಪರ ಬಂದಿದ್ದಾರೆ ಬಿಟ್ರೆ ಅವ್ರು ರಾಜಕಾರಣ ಮಾಡ್ಬೇಕು ಅಂತ ಯಾವ್ದೇ ಕಾರಣಕ್ಕೂ ಬಂದಿಲ್ಲ ಇಲ್ಲಿವರೆಗೂ.
ನಿಂತ್ಕೊಳಂಗಿಲ್ಲ ಹಂಗಾರೆ, ದನಿ ಎತ್ತಂಗಿಲ್ಲ ಬಡವ್ರ ಪರ ಯಾರು. ಅಲ್ಲ ಸರ್, ಬಡವ್ರ ಪರ ಹಂಗಾರೆ ದನಿ ಎತ್ತಿದೆ ತಪ್ಪಂಗಾರೆ. ಬಡವ್ರ ಪರ ಯಾರು ಸತ್ತೋಗ್ಬಿಡ್ಲಿ ರೈತರು, ಒಟ್ಟ ರೈತರು ಸತ್ತೋದ್ರು ಯಾರು ಹಂಗಾರೆ ಬಡವ್ರ ಪರ ಯಾರು ಧ್ವನಿ ಎತ್ತಂಗಿಲ್ಲ ಹಂಗಾರೆ.
ಯಾವುದೇ ಕಾರಣಕ್ಕೂ
ಸತ್ತಾರ ಸತ್ಬಿಡ್ಲಿ, ಒಂದ್ ಕೆಲಸ ಮಾಡ್ಲಿ.
ನನಗೀಗ ಅವ್ರು ಹೇಳಿದ್ಮೇಲೆ ರಾಜಕೀಯ ಕಾಣ್ತಾ ಇದೆ, ಅವ್ರು ಹೇಳೋವರೆಗೂ ನನಗೆ ಗೊತ್ತಿರ್ಲಿಲ್ಲ.
ಇಲ್ಲ ಬರೀ ಇದು ಅಮಾಯಕರಿದ್ದಾರೆ, ಬಡವರು,
ಆಯ್ತಲ್ಲ,
ಅಲ್ಲ, ರಾಜಕೀಯವಾಗಿ ಬಂದವ್ರೆ ಅಂತಾರಲ್ಲ, ಅವ್ರು ರಾಜಕೀಯವಾಗಿ
ಕಾಡುಗಳು, ಅವ್ರಿಗೆ ಸಪೋರ್ಟ್ ಮಾಡೋದು ನಮ್ಮ ಧರ್ಮ, ನಾವು ಮಾಡೋದು.
ಇಲ್ಲಿ ಯಾವ ರಾಜಕೀಯ ಬೆಳ್ದೈತೆ ಸರ್ ಅಲ್ಲಿ?
ಅನುಕಂಪದಿಂದ ಬಂದವ್ರೆ ಬಿಟ್ರೆ ಬಡವರು.
ರಾಮಕೃಷ್ಣಪ್ಪ ಬೆನ್ ತಿಮ್ಮಣ್ಣ ಇವರು
ಇವರೆಲ್ಲ ಕವರ್.
ಸುಮಾರು 40 ವರ್ಷಗಳಕ್ಕಿಂತಲೂ ಹೆಚ್ಚು ಕಾಲ ಈ ಜಾಗದಲ್ಲಿ ಉಳುಮೆ ಮಾಡಿಕೊಂಡು ಉಳಿದಿದ್ದಾರೆ. ಇವರ ತಂದೆ ಕೂಡ ಇದೇ ಜಾಗದಲ್ಲಿದ್ದಂಥವ್ರು. ಅವರು ತಿಮ್ಮಣ್ಣ ಅವರು ಕೂಡ ತೀರಿ ಹೋಗೋದಕ್ಕಿಂತಲೂ ಮುಂಚೆನೆ ಈ ಜಮೀನಿನಲ್ಲಿದ್ದಾರೆ. ಈ ಜಮೀನು ಉಳುಮೆ ಮಾಡಿಕೊಂಡು ವಾಸವಾಗಿದ್ದಾರೆ. 5 ಎಕರೆ 38 ಗುಂಟೆ ಗೋಮಾಳ ಜಮೀನು, ಕಲ್ಲುಕೋಟೆ ಸರ್ವೆ ನಂಬರ್ 118. ಇದರ ಪಕ್ಕದಲ್ಲಿರ್ತಕ್ಕಂಥ 25 ಎಕರೆಯಲ್ಲಿ 20 ಎಕರೆ ಜಮೀನು ಬೇರೆ ರೈತರಿಗೆ ಪಾಣಿ ಮಾಡಿಕೊಟ್ಟಿದ್ದಾರೆ. ಸರ್ಕಾರ ಮಂಜೂರಾತಿ ಮಾಡಿ ಖಾತೆ ಮಾಡಿಕೊಟ್ಟಿದೆ. ಇವ್ರಿಗೂ ಕೂಡ ನ್ಯಾಯಸಮ್ಮತವಾಗಿ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಈಗ ಇವ್ರನ್ನ ಖಾಲಿ ಮಾಡಿಸ್ಲಿಕ್ಕೆ ನಗರಸಭೆಯವರು ಮತ್ತು ಸರ್ಕಾರ ಇವತ್ತು ಒತ್ತಾಯ ಮಾಡ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಇಲ್ಲಿ ಸ್ಥಳೀಯ ಶಾಸಕರಿಗೂ ಒತ್ತಾಯ ಮಾಡ್ತೀನಿ. ಯಾವ ಕಾರಣಕ್ಕೂ ಇವ್ರನ್ನ ಇಲ್ಲಿಂದ ಒಕ್ಕಲೆಬ್ಬಿಸಬಾರ್ದು. ಇವರಿಗೆ 40 ವರ್ಷಗಳ ನಂತರ ನಿರಂತರವಾಗಿ ಅವರು ಸರ್ಕಾರಕ್ಕೆ ಕಂದಾಯನೂ ಕಟ್ಟಿದ್ದಾರೆ ಮತ್ತು RTC ಒಳಗೆ ಅವ್ರ ಹೆಸರು ಕೂಡ ಇದೆ. ಅದಕ್ಕಾಗಿ ಇವ್ರನ್ನ ಬೇಕಾಬಿಟ್ಟಿಯಾಗಿ ಒಕ್ಕಲೆಬ್ಬಿಸಿ ಬಡವರಿಗೆ ತೊಂದರೆ ಕೊಡಬಾರ್ದು. ಅತ್ಯಂತ ಹಿಂದುಳಿದ ಜನಾಂಗಕ್ಕೆ, ಕಾಡುಗೊಲ್ಲ ಜನಾಂಗಕ್ಕೆ ಸೇರಿದವರು ಇದ್ದಾರೆ. ಅದಕ್ಕೆ ಇದನ್ನು ಬೇರೆ ಉದ್ದೇಶಕ್ಕೆ ಸರ್ಕಾರ ತಗೊಂಡು ಇವರು ಖಾಲಿ ಮಾಡಿಸೋದ್ರ ಬದಲಾಗಿ ಇವ್ರಿಗೆ ಮಂಜೂರು ಮಾಡಿಕೊಡ್ಬೇಕು. ಇವರು ಕಾನೂನು ಹೇಳ್ತಾ ಇದ್ದಾರೆ. ಹಾಗಾದ್ರೆ 25 ಎಕರೆ ಸುತ್ತಮುತ್ತ ಇರುವವರು ಕಾನೂನು ಇರಲಿಲ್ಲೇನು? ಅವ್ರಿಗೆ ಯಾಕೆ ಕೊಟ್ಟರು, ಇವ್ರಿಗೆ ಯಾಕೆ ಕೊಡಲಿಲ್ಲ? ಇವತ್ತು ನಗರಸಭೆ ವ್ಯಾಪ್ತಿ ಹೆಚ್ಚಾಗಿರ್ಬೋದು, ಅದರ ಮೊದಲಿದು ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು, ನಗರಸಭೆ ವ್ಯಾಪ್ತಿ ಹೊರಗೆ ಇರ್ತಕ್ಕಂಥದ್ದು. ಅದಕ್ಕಾಗಿ ಕೊಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಮತ್ತು ಸರ್ಕಾರದ ವಿರುದ್ಧ ಅವರು ಈಗಾಗಲೇ ನ್ಯಾಯಾಲಯದಲ್ಲೂ ಕೂಡ ದಾವೆ ಹಾಕಿದ್ದಾರೆ. ದಾವೆ ಕೂಡ ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇದೆ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಯಾವ ಕಾರಣಕ್ಕೂ ಇವ್ರನ್ನ ಒಕ್ಕಲೆಬ್ಬಿಸಬಾರ್ದು ಅಂತೇಳಿ ಒತ್ತಾಯ ಮಾಡ್ತೀನಿ.
ಸರ್, ಇಷ್ಟೆಲ್ಲ ದಾಖಲೆ ಇಟ್ಕೊಂಡು ಪಾಪ ಅವ್ರು ಹೋರಾಟ ಮಾಡ್ತಿದ್ದಾರೆ. ಆದ್ರೂ ಕಳೆದ 2 ದಿನದ ಹಿಂದೆ 150ರಿಂದ 200 ಜನ ಅಧಿಕಾರಿಗಳು, ಪೊಲೀಸರು ಎಲ್ಲ ಬಂದು ಅವ್ರ ಮೇಲೆ ತುಂಬಾ ದೌರ್ಜನ್ಯ ಮಾಡಿದ್ದಾರೆ.
ನಾನು ಜಿಲ್ಲಾಧಿಕಾರಿಗಳಿಗೂ ಫೋನ್ ಮಾಡಿ ಹೇಳಿದ್ದೀನಿ, ತಹಸೀಲ್ದಾರ್ಗೂ ಹೇಳೀನಿ, ನಗರಸಭೆಯವ್ರಿಗೂ ಹೇಳಿದ್ದೀನಿ, ಅಷ್ಟಲ್ಲದೆ ಪೊಲೀಸರಿಗೂ ಹೇಳಿದ್ದೀನಿ, SP ಗೂ ಹೇಳಿದ್ದೀನಿ. ಯಾವ ಕಾರಣಕ್ಕೂ ಇವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕದ್ದಲ್ಲ. ಕಾನೂನುಬದ್ಧವಾಗಿ ಅವರು ಇದ್ದಾರೆ, ಹಾಗೇನಿಲ್ಲ. ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿಲ್ಲ. ನೋಟಿಸ್ ಆದರೂ ಕೊಡ್ಬೋದಾಗಿತ್ತಲ್ಲ ಕನಿಷ್ಠ. ಯಾವ ಉದ್ದೇಶಕ್ಕಾಗಿ ನೀವು ಅವ್ರಿಗೆ ಕೊಡೋದಿಲ್ಲ, ಗ್ರ್ಯಾಂಟ್ ಮಾಡೋದಿಲ್ಲ, ಯಾವ ಉದ್ದೇಶಕ್ಕಾಗಿ ಅವ್ರಿಗೆ ಒಕ್ಕಲೆಬ್ಬಿಸ್ತೀರಿ ಅನ್ನೋದು ನೀವು ತಿಳಿಸಿಲ್ಲ. ಅದಕ್ಕೆ ಯಾವ ಕಾರಣಕ್ಕೂ
ಸರ್, ವಿಷ ಸೇವನೆ ಮಾಡುವಾಗ ತಡೆಯುವಂತ ಪ್ರಯತ್ನ ಮಾಡಿಲ್ಲ ಸರ್. ಅವರು ವಿಷ ತಗೊಳ್ಬೇಕಾದ್ರೆ ತಡೆಯುವಂತ ಪ್ರಯತ್ನನೇ ಮಾಡಿಲ್ಲ ಯಾರು ಅಧಿಕಾರಿಗಳು.
ಇದೊಂದು ಬೇಜವಾಬ್ದಾರಿ ಸರ್ಕಾರ, ಬೇಜವಾಬ್ದಾರಿ ಆಡಳಿತ. ಬಡವರನ್ನ ಒಕ್ಕಲೆಬ್ಬಿಸ್ಬೇಕಾದ್ರೆ ಪಾಣಿಯಲ್ಲಿ ಅವ್ರ ಹೆಸರಿದೆ, ಕರ ಕಟ್ಟಿದ್ದಾರೆ, 40 ವರ್ಷದ ದಾಖಲೆ ಇಟ್ಕೊಂಡು ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆ ನೋಟಿಸ್ ಕೊಡದೇನೆ ಹೊರಗೆ ಹಾಕ್ತೀರಿ ಅಂದ್ರೆ ನೋಟಿಸ್ ಆದರೂ ಕೊಡ್ಬೇಕಲ್ಲ ಕನಿಷ್ಠ ಪಕ್ಷ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ ಮತ್ತು ಸಂಪೂರ್ಣವಾಗಿ ನಾವು ಅವ್ರಿಗೆ ಬೆಂಬಲಿಸ್ತೀವಿ ಬಡವರಿಗೆ.
ಸರ್, ಈಗ ಕೋರ್ಟಲ್ಲಿ ಇದೆ ಕೇಸ್ ಅಂತ ಹೇಳಿದ್ರೆ, ಕೋರ್ಟಲ್ಲಿ ಕೇಸ್ ಇರುವಾಗ ಅಧಿಕಾರಿಗಳು ಬಂದು ತೆರವುಗೊಳಿಸ್ಬೋದ?
ಅದನ್ನೇ
ನ್ಯಾಯಾಂಗ ಉಲ್ಲಂಘನೆ ಮಾಡ್ದಂಗಲ್ವಾ?
ಸ್ಟೇ ಕೊಟ್ಟಿದ್ದಾರೆ.
ಕೋರ್ಟಲ್ಲಿದ್ದಾಗ ಯಾರೇ ದೌರ್ಜನ್ಯ ಮಾಡಿ ಹೊರಗೆ ಹಾಕ್ತಕ್ಕಂಥದ್ದು ಅಪರಾಧನೇ. ಅದನ್ನು ಮಾಡಬಾರ್ದು ಸರ್ಕಾರ. ಏನು ಸರ್ಕಾರ ಅಂದ್ರೆ ಏನು ಸ್ಲಮ್ ಗುಂಡಾಗಳ ಥರ ವರ್ತನೆ ಮಾಡ್ಲಿಕ್ಕೆ ಆಗ್ತದೆ? ಕಾನೂನುಬದ್ಧವಾಗಿ ಮಾಡಬೇಕು. ಮತ್ತು ಕೊಟ್ಟಿದ್ರಲ್ಲ, ಇನ್ನೊಂದು ಏನಂದ್ರೆ ಇದೇ ಸರ್ವೆ ನಂಬರ್ 118ರಲ್ಲಿ 25 ಎಕರೆ ಒಳಗೆ 20 ಎಕರೆ ಬೇರೆಯವ್ರಿಗೆಲ್ಲ ಅಲಾಟ್ ಮಾಡಿದ್ರು. ಮತ್ತು ಇವ್ರಿಗೆ ಯಾಕೆ ಮಾಡೋದಿಲ್ಲ? ಇವ್ರಿಗೂ ಮಾಡ್ಬೇಕಲ್ಲ, ಇವ್ರಿಗೊಂದು ಕಾನೂನು, ಅವ್ರಿಗೊಂದು ಕಾನೂನು. ಅದಕ್ಕೆ ನಾವು ಅವ್ರಿಗೆ ಬೆಂಬಲವಾಗಿ ನಾವು ಇವತ್ತು ಚಿದಾನಂದ ಗೌಡರು ನಾನು ಇದ್ದೇವೆ. ಹಾಗೆ ಪ್ರಸಂಗ ಬಂದರೆ ನಾವು ಇಡೀ ನಮ್ಮ ಪಕ್ಷ ಮತ್ತು ಜನರನ್ನು ತಗೊಂಡು ಹೋರಾಟಕ್ಕೆ ನಾವು ಅವ್ರಿಗೆ ಬೆಂಬಲಿಸ್ತೀವಿ.
ಇಲ್ಲೊಬ್ರು ಯಾರು ಸರ್, ಇವರು ಇದ್ದಾರೆ ಕಾಂಟ್ರಾಕ್ಟರ್, ಅವರು ದೌರ್ಜನ್ಯ ಮಾಡ್ತಾರೆ ತುಂಬಾ ಬಂದ್ಬಿಟ್ಟು ಬೋರ್ಡ್ ಕಿತ್ತಾಕೋದು, JCB ಮೇಲೆ ಬಿಡೋದೆಲ್ಲ ಮಾಡ್ತಾರೆ.
ದೌರ್ಜನ್ಯ ಮಾಡಿದರೆ ಅದರ ಕಾನೂನಿನ ಪರಿಸ್ಥಿತಿನೇ ಬೇರೆ ಆಗ್ತದೆ. ಅವರು ಅದನ್ನು ಕಠಿಣ ಪರಿಸ್ಥಿತಿ ಎದುರಿಸ್ಬೇಕಾಗ್ತದೆ. ಅದಕ್ಕೆ ನಾವು ಮಾಡಬಾರ್ದು ಅಂತ ಹೇಳಿದ್ವಿ. ಈಗ ಬೆಂಬಲ ಮಾಡಿದ್ವಿ. ಈ ಬೆಂಬಲ ಏನದ ಸಂಪೂರ್ಣ ಮತ್ತು ನಿರಂತರವಾಗಿ ಅವ್ರಿಗೆ ಬೆಂಬಲಕ್ಕೆ ನಾವಿರ್ತೀವಿ.
ಸರ್, ಈ ಹೋರಾಟವನ್ನ ರಾಜಕೀಯವಾಗಿ ಯಾರೋ ಮಾಡಿಸಿದ್ದಾರೆ ಅನ್ನೋ ತರ ಬಿಂಬಿಸಿದ್ದಾರೆ.
ಯಾರು ರಾಜಕೀಯವಾಗಿ ಮಾಡ್ತಾರೆ? ಇದರಿಂದ ಅವರಿಂದ ಏನಾರ ಲಾಭ ಬರ್ತದ? ರಾಜಕೀಯವಾಗಿ ಮಾಡ್ಲಿಕ್ಕೆ ಏನು ಅವರಿಂದ ಏನು ಪಾಪ ಅಮಾಯಕರದಾರ, ಅವ್ರನ್ನ ನೀವು ನೋಡಿದ್ರೆ ನಿಮ್ಗೆ ಅನ್ಸೋದಿಲ್ಲ.
ರಾಷ್ಟ್ರೀಯ ಸಮಿತಿ ಅವ್ರು ಮೀಟಿಂಗ್ ಮಾಡಿ
ಅವರಿಂದ ಏನು ರಾಜಕೀಯ ನಿರೀಕ್ಷೆ ಮಾಡ್ತಾರೆ ಹೇಳ್ರಿ?
ಅದು ವಿಷ ಕುಡ್ದಾಗಿ ಎರಡು ಬೆಳಗ್ಗೆ ರಾಷ್ಟ್ರೀಯ ಸಮಿತಿ ಮೀಟಿಂಗ್ ಮಾಡುತ್ತೆ. ಚಿದಾನಂದ ಗೌಡರು ಯಾವ್ದೋ ರಾಜಕೀಯವಾಗಿ ಮಾಡ್ತಾರೆ ಅಂತ ನೇರವಾಗಿ ಹೇಳ್ತಾರೆ.
ಚಿದಾನಂದ ಗೌಡ್ರಿಗೇನು ಇದರಲ್ಲಿ ಭಾಗ ಬರುವುದಿಲ್ಲ. ಚಿದಾನಂದ ಗೌಡ್ರಿಗೆ ಮಾಡುವಂಥದ್ದೇನಿಲ್ಲ. ಮಾನವೀಯತೆ ದೃಷ್ಟಿಯಿಂದ ಬಡವರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಚಿದಾನಂದ ಗೌಡರು ಮಾಡಿದಾರ, ನಾನು ಮಾಡ್ತೇನೆ, ಅದರಲ್ಲೇನು ಪ್ರಶ್ನೆ ಇಲ್ಲ.
ಸರ್, ಈ ಶಾಸಕರು ಇಷ್ಟೆಲ್ಲ ಆಗಿ ಇವತ್ತು ಹೋಗಿದ್ದಾರೆ ಸರ್. ಇದು ಆಗಿ 4 ದಿವಸ ಆಗ್ತಾ ಬರ್ತಿದೆ, ಇವತ್ತು ಆಸ್ಪತ್ರೆಗೆ ಹೋಗಿದ್ದಾರೆ, ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ.
ಅಲ್ಲ, ಅದು ನೋಡಿ, ಈ ಕ್ಷೇತ್ರದ ಶಾಸಕರು ಹಿರಿಯ ರಾಜಕಾರಣಿಗಳದಾರ, 75 ವರ್ಷದ ವಯಸ್ಸಿನವ್ರು ಇದ್ದಾರ, ಅವ್ರಿಗೆ ಅನುಭವದ ಕೊರತೆ ಏನಿಲ್ಲ. ಇಂಥ ಬಡವ್ರಿಗೆ ಸಪೋರ್ಟಿಗೆ ಇರಬೇಕು. ಆದ್ರೆ ಈ ಲೆಟ್ರ್ ನೋಡಿದಾಗ ಅವ್ರು ಸಪೋರ್ಟಿಗೆ ಇದ್ದಾರೆ. ಲೆಟ್ರ್ ಬರ್ದಾರ, ಇಲ್ಲಿ ಮೇದಲ್ಲಿ ಒಂದು ಲೆಟ್ರ್ ಬರ್ದಾರೆ. ಇದನ್ನೇ ಮುಂದುವರ್ಸಲಿ ಅವ್ರು, ಈ ಸಪೋರ್ಟ್ನ ಮುಂದುವರ್ಸಲಿ.
ಆಮೇಲೆ ಇನ್ನೊಂದು ಶಾಸಕರು ಹೇಳ್ತಾರೆ ಸರ್, ನೀವು ಜಮೀನು ಹುಡುಕೊಂಬರ್ರಿ, ಅಲಾಟ್ ಮಾಡ್ಕೊಡ್ತೀನಿ ಅಂತ. ಇವ್ರು ಹುಡುಕೊಡೋದಕ್ಕೆ ಸಾಧ್ಯನಾ?
ಅದೆಲ್ಲ ಆಗ್ಲಾರ್ದ ಕೆಲಸ. ಅವ್ರು ಇಲ್ಲೇ ಇರಬೇಕು, ಅವ್ರಿಗೆ ಇದನ್ನೇ ಕೊಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. Thank you sir.
Sir, ಕೊನೆಯದು ಇನ್ನೊಂದು ಪ್ರಶ್ನೆ ಸರ್. ಎರಡು ಬಾರಿ 40 ವರ್ಷದಿಂದ ಅವರು ವ್ಯವಸಾಯ ಮಾಡ್ತಾ ಇದಾರೆ ಅಂದ್ರೆ ನಿಮ್ಮ ಸರ್ಕಾರ ಕೂಡ ಎರಡು ಬಾರಿ ಆಡಳಿತ ನಡೆಸಿತ್ತು. ಯಡಿಯೂರಪ್ಪ ಅವರ ಮುಖ್ಯಮಂತ್ರಿಗಳಾಗಿದ್ದಾಗ, ಆಮೇಲಿಂದ ಇಬ್ರು ಹೆಚ್ಚಿಗೆ ಮುಖ್ಯಮಂತ್ರಿಗಳಾಗಿದ್ದಾಗ ತಾವು ಉಪಮುಖ್ಯಮಂತ್ರಿಗಳಾಗಿದ್ರಿ.
ನೋಡಿ, ಆ ಸಂದರ್ಭ ಕೇಳಿ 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 ಆಯ್ತು.
ಆಗ ಕೂಡ ಈ ಲ್ಯಾಂಡ್ ನ ಗ್ರಾಂಟ್ ಮಾಡೋಂಥದ್ದು ಒಂದು ಕೆಲಸ ಆಗಿದೆ
ಯಾರು ನಮ್ಮ ಗಮನಕ್ಕೆ ಬಂದಿಲ್ಲ. ಈಗ ಕೇಳಿ ಕೇಳಿ ಸಾಂಕೇತಿಕ
ಸರ್. ಬರೀ ಇದೊಂದು ಅಂದ್ರೆ ಇದೊಂದು ಸಾಂಕೇತಿಕ ಅಷ್ಟೇ ಸರ್. ರಾಜ್ಯದಲ್ಲಿ ಎಷ್ಟು ಲ್ಯಾಂಡ್ಗಳ ಗ್ರಾಂಟ್ ಆಯ್ತು ಸರ್? ಆ ಸಂದರ್ಭದೊಳಗೆ ಗ್ರಾಂಟೇ ಆಗಿಲ್ಲ.
ನಾನು ಹೇಳ್ತೇನೆ ಕೇಳಿ, ಎಲ್ಲ ಗ್ರಾಂಟ್ ಆಗಿದಾವ ಇಲ್ಲೋ ಬೇರೆ ವಿಷಯ. ಇದು ಏನದಲ್ಲ, ಇವ್ರದ್ದು ನಮ್ಮ ಗಮನಕ್ಕೆ ಬಂದದ್ದು.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.